ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ಒಂದು ಕ್ವಶನ್ಸ್ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡೋಣ ಅಂತ. ಎಷ್ಟೋ ಜನಕ್ಕೆ ಡೌಟ್ ಇದೆ ಏನಂತ ಹೇಳಿದ್ರೆ, ಈಗ ಮೊದಲು ಕೋಸ್ಟಲ್ ಟ್ರೇಡರ್ಲಿ ಒಂದೇ ಕೋರ್ಸ್ ಇತ್ತು. ಆ ಕೋರ್ಸನ್ನು ಆರಾಮಾಗಿ ತೊಗೊಂಡು ಮಾಡ್ತಿದ್ವಿ, ಬೇಕೋ ಬೇಡವೋ ತೀರ್ಮಾನ ಮಾಡ್ತಿದ್ವಿ. ಈಗ ಎರಡು ಆಗ್ತಿದ್ದಂಗೆ ಯಾವ್ದು ತೊಗೊಬೇಕಂತ ಗೊತ್ತಾಗ್ತಿಲ್ಲ. ಬೇಸಿಕ್ ತೊಗೊಬೇಕಾ ಅಡ್ವಾನ್ಸ್ ತೊಗೊಬೇಕಾ ಅಲ್ಲ, ಬೇಸಿಕ್ ತೊಗೊಂಡವ್ರು ಅಡ್ವಾನ್ಸ್ ತಗೊಳ್ಳೇಬೇಕಾ ಅಂತ ಕ್ವಶನ್ನು, ಅಥವಾ ಅಡ್ವಾನ್ಸ್ ತಗೊಂಡ್ರೆ ಸಾಕಾ ಬೇಸಿಕ್ ಬೇಡ ಅಲ್ವಾ ಅಂತ ಇನ್ನೊಬ್ಬರದ್ದು ಕ್ವಶನು. ಸೊ ಈ ರೀತಿ ಒಂದು ಕನ್ಫ್ಯೂಸ್ಡ್ ಆಗಿ ಏನು ಮಾಡಬೇಕಂತ ಗೊತ್ತಿಲ್ಲದೆ ಇದ್ದೀರಿ. ಸೊ ನಿಮಗೊಂದು ಕ್ಲಾರಿಟಿ ಕೊಡುವ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಈ ವಿಡಿಯೋ ನೀವು ಕೊನೆವರೆಗೆ ನೋಡಿದ್ರಿ ಅಂತ ಆದರೆ ಖಂಡಿತವಾಗ್ಲೂ ನೀವು ಏನು ಡಿಸಿಷನ್ ತೊಗೊಬೇಕು ಅನ್ನೋದು ನಿಮಗೆ ಇದು ಕ್ಲಾರಿಟಿ ಕೊಟ್ಬಿಡುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋವನ್ನು ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂತ ಹೇಳಿದ್ರೆ, ಶೇರ್ ಮಾರ್ಕೆಟ್ ಅನ್ನೋದು ಒಂದು ಗ್ರೌಂಡ್ ಇದ್ದಾಗೆ. ಆ ಗ್ರೌಂಡಲ್ಲಿ ನಾವು ಆಟ ಆಡಬೇಕಂದ್ರೆ ನಾವು ಎಲ್ಲ ರೀತಿಯ ನಾಲೆಜನ್ನು ತಿಳ್ಕೊಂಡಿರಬೇಕು. ಜಸ್ಟ್ ಲೈಕ್ that ಹೋಗಿ ಆಟ ಆಡೋಕ್ಕಾಗಲ್ಲ. ಅದ್ರದ್ದೊಂದು ಬೇಸಿಕ್ ರೂಲ್ಸು ರೆಗ್ಯುಲೇಷನ್ನು ಎಲ್ಲ ತಿಳ್ಕೊಬೇಕು. ಅದಕ್ಕೆ ನೀವು ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದೀರಿ, ಕೋಸ್ಟಲ್ ಟ್ರೇಡರ್ ಒಟ್ಟಿಗೆ ಕೈ ಜೋಡಿಸಿದ್ದೀರಿ. ಸೊ ಈಗ ನಮ್ಮೊಟ್ಟಿಗೆ ಸೇರಲಿಕ್ಕೆ ಎರಡು ದಾರಿ ಇದೆ. ಒಂದನೆಯದು ನಮ್ಮದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೈನ್, ಅಂದರೆ ಬೇಸಿಕ್ ಕೋರ್ಸ್ ಅಂತ ಇದೆ. ಈ ಬೇಸಿಕ್ ಕೋರ್ಸ್ ಮುಖಾಂತರ ನೀವು ಗ್ರೌಂಡ್ಗೆ ಎಂಟ್ರಿ ಆಗ್ತೀರಿ. ಸೊ ಇದರಲ್ಲಿ ನಿಮಗೇನು ಸಿಗುತ್ತೆ ಅಂತ, ಈಗ ನೀವು ಬೇಸಿಕ್ ಕೋರ್ಸ್ ಮುಖಾಂತರ ನೀವು ಗ್ರೌಂಡ್ಗೆ ಎಂಟ್ರಿ ಆದಾಗ ನಿಮಗೆ ನಾವು ಖಂಡಿತವಾಗ್ಲೂ ಸಪೋರ್ಟ್ ಕೊಡ್ತೀವಿ. ಯಾಕೆಂದರೆ ಇದು ಮಸ್ಟ್ ಆ್ಯಂಡ್ should. So ನಾವು ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಮುಖಾಂತರ ನಿಮಗೆ ಸಪೋರ್ಟ್ ಕೊಡ್ತಾ ಹೋಗ್ತೀವಿ. ಅಷ್ಟು ಮಾತ್ರ ಅಲ್ಲ, ನಿಮಗೆ 1 ಮಂತ್ ನಿಮಗೆ ಲೈನ್ಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೈನ್ಗಳನ್ನು ನಿಮಗೆ ಫ್ರೀಯಾಗಿ ಪ್ರೊವೈಡ್ ಮಾಡ್ತೀವಿ. ಸೊ that ನೀವು ಅದನ್ನು ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡ್ಬೋದು. ಟ್ರೇಡ್ ಮಾಡಿ ಅದರಲ್ಲಿ ಇನ್ಕಮ್ ಮಾಡಲಿಕ್ಕೂ ಆಗುತ್ತೆ. ಅದಲ್ಲದೆ ನಿಮಗೆ ಸ್ಪೆಷಲಾಗಿ ನಾವು ಲೈವ್ ಟ್ರೇಡಿಂಗಿಗೂ ನಾವು ನಿಮ್ಮನ್ನು ಜಾಯಿನ್ ಮಾಡಿಸ್ತೀವಿ. ಸೊ ಲೈವ್ ಟ್ರೇಡಿಂಗ್ ನಮ್ಮೊಟ್ಟಿಗೆ ಸೇರಿದಾಗ ಏನಾಗುತ್ತೆ ಅಂದರೆ, ನೀವು ಥಿಯರಿ ಏನೇ ಕಲ್ತೀರಿ, ಏನೇ ಥಿಯರಿ ಕಲ್ತರೂ ಅದನ್ನು ಪ್ರಾಕ್ಟಿಕಲಾಗಿ ನಾವು ಮಾಡಲಿಲ್ಲ ಅಂದರೆ ಆಗಲ್ಲ. ಈಗ ಸೈನ್ಸಲ್ಲಿ ಲ್ಯಾಬ್ಗೆ ಹೋಗಬೇಕು, ಕರೆಕ್ಟ್ ಅಲ್ವಾ? ಥಿಯರಿನೂ ಕಲಿಬೇಕು. ಅದೇ ರೀತಿ ಇಲ್ಲಿ ನಮಗೆ ಲ್ಯಾಬ್ ಅಂತ ಹೇಳಿದ್ರೆ ಲೈವ್ ಮಾರ್ಕೆಟ್. ಸೊ ಲೈವ್ ಮಾರ್ಕೆಟಲ್ಲೂ ನಾವು ಕಲಿಬೇಕು, ಜೊತೆಗೆ ನಾವು ಇಲ್ಲಿ ಥಿಯರಿನೂ ಕಲಿಬೇಕು. ಸೊ ಥಿಯರಿ ಕಲ್ತಿದ್ದನ್ನು ಅಪ್ಲೈ ಲೈವ್ ಮಾರ್ಕೆಟಲ್ಲಿ ಮಾಡಬೇಕು. ಅಪ್ಲೈ ಮಾಡಬೇಕಾದ್ರೆ ನಿಮಗೆ ಗೈಡ್ ಮಾಡೋರು ಬೇಕು. ಈಗ ಡ್ರೈವಿಂಗ್ ಅಂತ ಹೇಳಿದ್ರೆ ಪಕ್ಕದಲ್ಲೊಬ್ಬರು ಡ್ರೈವರ್ ಕೂತು ಕಲಿಸ್ಕೊಡ್ತಾರೆ, ಕರೆಕ್ಟ್ ಅಲ್ವಾ? ಅದೇ ರೀತಿ ಇಲ್ಲಿ ಲೈವ್ ಟ್ರೇಡಿಂಗಲ್ಲಿ ನಿಮ್ಮೊಟ್ಟಿಗೆ ನಾವು ಕೂತು ಹೇಗೆ ಮಾಡಬೇಕು, ನಮ್ಮ ರೂಲ್ಸ್ ಹೇಗೆ ಬರ್ತಿದೆ ಅನ್ನೋದನ್ನು ಟ್ರೈನ್ ಮಾಡ್ತಾ ಹೋಗ್ತೀವಿ. ಅದಕ್ಕೆ ಲೈವ್ ಟ್ರೇಡಿಂಗ್ ಸೆಕ್ಷನ್ ನಿಮಗೆ ಒಂದು ತಿಂಗಳವರೆಗೆ ನಾವು ಫ್ರೀಯಾಗಿ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತಾಯಿದ್ವಿ. ಅದಲ್ಲದೆ ನಿಮಗೆ ಇದು ಸ್ಮಾಲ್ ಅಮೌಂಟಲ್ಲಿ ಬರುತ್ತೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ಸ್ಮಾಲ್ ಅಮೌಂಟಲ್ಲಿ ಬರುತ್ತೆ. ಸೊ that ನಾವೇನಾಗುತ್ತೆ ಅಂತ ಹೇಳಿದ್ರೆ, ಒಂದೇ ಸಲ ದುಡ್ಡು ಹೊಂದಿಸ್ಲಿಕ್ಕಾಗಲ್ಲ ಅನ್ನೋರು ಸಹ ಇದಕ್ಕೆ ಬಂದು ಅದಕ್ಕೆ ಕಲಿತು ಅದರಲ್ಲೇ ದುಡ್ಡು ಮಾಡಿ ನೆಕ್ಸ್ಟ್ ಹೈಯರ್ ಲೆವೆಲ್ಗೆ ಹೋಗೋಕ್ಕೆ ವ್ಯವಸ್ಥೆ ಆಗೋ ರೀತಿಯಲ್ಲಿ. ಯಾಕೆಂದರೆ ರೀಟೇಲರ್ಸ್ಗಳ ಮನಸ್ಥಿತಿ ಮತ್ತು ಪರಿಸ್ಥಿತಿ ನಮಗೆ ಗೊತ್ತಿದೆ. ಸುಮಾರು ಜನ ಕಷ್ಟಪಟ್ಟೆ ಮೇಲೆ ಬರಬೇಕಂತಲೇ ಇರೋದು, ಕರೆಕ್ಟ್ ಅಲ್ವಾ? ಅವ್ರ ಡ್ರೀಮು ಸ್ಯಾಟಿಸ್ಫೈ ಆಗಬೇಕಂತ ಹೇಳಿದ್ರೆ ಅವ್ರಿಗದು ಎಟಕುವ ದರದಲ್ಲಿ ಇರಬೇಕು. ಅದಕ್ಕೋಸ್ಕರ ನಾವು ಖಾಲಿ 4999 ರೂಪಾಯಿಗೆ ಬೇಸಿಕ್ ಕೋರ್ಸನ್ನು ಕೊಡ್ತಿದ್ವಿ. ಅಷ್ಟರಲ್ಲಿ ಇಷ್ಟು ನಿಮಗೆ ಸಿಗುತ್ತೆ, ಲೈವ್ ಟ್ರೇಡಿಂಗ್ ಸಿಗುತ್ತೆ, ಲೈನ್ ಸಿಗುತ್ತೆ, ಸಪೋರ್ಟ್ ಸಿಗುತ್ತೆ, ಓಕೆನಾ?
ಹಂಗಾದರೆ ಈಗ ಅಡ್ವಾನ್ಸ್ ಯಾಕೆ ಬೇಕು? ಅಡ್ವಾನ್ಸ್ ಒಂದು ಮಾರ್ಗ. ಈಗ ಬೇಸಿಕ್ ಮುಖಾಂತರ ಒಂದು ಮಾರ್ಗದಲ್ಲಿ ಬಂದರೆ ಅಡ್ವಾನ್ಸ್ ಮುಖಾಂತರದಲ್ಲಿ ಒಂದು ಮಾರ್ಗ ಬರ್ತೀರಿ. ಇದರಲ್ಲೂ ನಿಮಗೆ ಅದೇ ರೀತಿಯಲ್ಲಿ ವೀಡಿಯೋಸ್ಗಳು ಸಿಗುತ್ತೆ. ಬೇಸಿಕಲ್ಲಿರುವ ಎಲ್ಲ ವೀಡಿಯೋಸ್ಗಳು ನಿಮಗೂ ಸಿಗುತ್ತೆ. ನೀವು ಅದನ್ನು ಕಲಿಬೋದು, ಅದರಲ್ಲಿ ನೀವು ಎಕ್ಸ್ಪರ್ಟೈಸ್ ಆಗ್ಬೋದು. ಜೊತೆಗೆ ನಿಮಗೂ ಸಹ ನಾವು ಲೈವ್ ಟ್ರೇಡಿಂಗಿಗೆ ಹಾಕ್ತೀವಿ. ಸೊ ಲೈವ್ ಟ್ರೇಡಿಂಗ್ ಹಾಕೋದ್ರಿಂದ ನಿಮ್ಗೇನಾಗುತ್ತೆ ಅಂದರೆ ಅದು ಈಸಿ ಆಗುತ್ತೆ. ನೀವು ಕಲ್ತಿದ್ದೆಲ್ಲ ಅಪ್ಲೈ ಮಾಡಲಿಕ್ಕೆ ಸುಲಭ ಆಗುವಂಥದ್ದು. 1 ಮಂತ್ ನಿಮಗೂ ಲೈವ್ ಟ್ರೇಡಿಂಗ್ ಇರುತ್ತೆ. ಜೊತೆಗೆ ನಿಮಗೂ ಸಹ ಟೆಲಿಗ್ರಾಮ್ ಗ್ರೂಪಲ್ಲಿ ಸಪೋರ್ಟ್ ಇದೆ. ಸೊ ಆ ಸಪೋರ್ಟ್ ಮುಖಾಂತರ ನೀವು ಸಹ ನಮ್ಮೊಟ್ಟಿಗೆ ಏನೇ ಡೌಟ್ಸ್ಗಳಿದ್ರೂ ಕ್ಲಾರಿಟಿ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಅದಲ್ಲದೆ ನಿಮಗೆ ಮಾತ್ರ ಸ್ಪೆಷಲಾಗಿ ಸಿಗುವಂಥದ್ದು ನಮ್ಮ ಲೈನ್ ಹೇಗೆ ಡ್ರಾ ಮಾಡ್ತೀವಿ ಅಂತ ಹೇಳುವಂಥ ಟಾಪ್ ಸೀಕ್ರೆಟ್ ಫಾರ್ಮುಲಾ ನಿಮ್ಮ ಕೈಲಿ ಸಿಗ್ಬಿಡುತ್ತೆ. ಸೊ that ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಲೈನ್ಸನ್ನು ಇಂಡಿಪೆಂಡೆಂಟಾಗಿ ಹಾಕೊಬೋದು, ನಿಮಗೆ ಬೇಕನ್ಸಿದಾಗ ಹಾಕೊಬೋದು, ಬೇಕಾಗೋ ಸ್ಟ್ರೈಕ್ ಪ್ರೈಸಿಗೆ ಹಾಕೊಬೋದು. ಮತ್ತು ಯಾರನ್ನು ಡಿಪೆಂಡ್ ಆಗಿರಬೇಕಂತಿಲ್ಲ. ನಾವೀಗ ಲೈನ್ಸ್ ಕಳಿಸ್ತಿದ್ರು ನಿಮ್ಮ ಕೈಲಿ ಮಾಡಲಿಕ್ಕಾಗುತ್ತೆ. ಅದೇ ಬೇಸಿಕ್ ಅವ್ರ ಕೈಲಿ ಪಾಪ ಲೈನ್ಸ್ ಇರೋದಿಲ್ಲ, ಕರೆಕ್ಟ್ ಅಲ್ವಾ? ನಿಮಗೆ ನಿಮ್ಮ ಹತ್ರನೇ ಆ ಒಂದು ಫಾರ್ಮುಲಾ ಇರೋದ್ರಿಂದ ನೀವು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಲೈನ್ಸ್ ಹಾಕೊಳ್ಳಿಕ್ಕೆ ಅನುಕೂಲ ಆಗುವಂಥ ರೀತಿ ಇದೆ. ಸೊ that ಇದರ ಅರ್ಥ ಏನಂತ ಹೇಳಿದ್ರೆ ನೀವು ಇದರಲ್ಲಿ ಇಂಡಿಪೆಂಡೆಂಟ್ ಆಗಲಿಕ್ಕೆ ಬೇಕಾಗುವಂಥ ವ್ಯವಸ್ಥೆ, ನಮ್ಮನ್ನು ಡಿಪೆಂಡ್ ಆಗಬೇಕಂತ ಇಲ್ಲ. ನಿಮ್ಮಲ್ಲಿ ಲೈನ್ಸ್ ಇದೆ, ಹೇಗೆ ಟ್ರೇಡ್ ಮಾಡಬೇಕು ಅನ್ನೋದು ಒಂದು ತಿಂಗಳಲ್ಲಿ ಕಲಿತೀರಿ. ಅದ್ರ ಜೊತೆಯಲ್ಲಿ ನಿಮಗೆ ನಾವು ಸಪೋರ್ಟು ಕೊಟ್ಟಿರ್ತೀವಿ, ಡೌಟ್ಸು ಕ್ಲಿಯರ್ ಆಗಿರುತ್ತೆ. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನೀವು ಲೈಫ್ ಟೈಮಿಗೆ, ನಿಮ್ಮ ಲೈಫ್ ಟೈಮಿಗೆ ನೀವು ಇಂಡಿಪೆಂಡೆಂಟಾಗಿ ಟ್ರೇಡ್ ಮಾಡುವಂಥ ವ್ಯವಸ್ಥೆ ಇದರಲ್ಲಿ ಮಾಡಿಕೊಟ್ಟಿದ್ದೀವಿ. ಆ ಕೋರ್ಸಿನ ಬೆಲೆ ನಿಮಗೆ 24,999 ರೂಪಾಯಿ, ಅಂದರೆ ಫಾರ್ ಲೈಫ್ ಟೈಮ್ ಇದು ನಿಮಗೆ ಸಿಗುವಂಥದ್ದು. ಇದು ಈ ಎರಡರದ್ದು ಡಿಫ್ರೆನ್ಸ್ ಇಷ್ಟೇ ಇರೋದು. ಇದರಲ್ಲಿ ನಿಮಗೆ ಟಾಪ್ ಸೀಕ್ರೆಟ್ ಫಾರ್ಮುಲಾ ಸಿಗುತ್ತೆ, ನೀವು ಲೈನ್ ಡ್ರಾ ಮಾಡ್ಕೊಬೋದು. ಬೇಸಿಕಲಿ ಆ ಫಾರ್ಮುಲಾ ಒಂದಿಲ್ಲ, ಬಾಕಿದೆಲ್ಲ ಸಿಗುತ್ತೆ. ಸೊ ನಮಗೇನಂತ ಹೇಳಿದ್ರೆ ಪ್ಲೇಯರ್ಸ್ ಬೇಕು, ಬರಬೇಕು, ಆಟ ಆಡಬೇಕು, ಗೆಲ್ಲಬೇಕು, ಕರೆಕ್ಟ್ ಅಲ್ವಾ? ಅದಕ್ಕೆ ಟ್ರೈನ್ ಮಾಡಲಿಕ್ಕೆ ನಾವು ರೆಡಿ. ಬರೋದಕ್ಕೆ ದಾರಿ ನಿಮಗೆ ಎರಡು ಇಟ್ಟಿದ್ದೀವಿ, ಒಂದು ಅಡ್ವಾನ್ಸ್ ಮುಖಾಂತರ ಬನ್ನಿ ಅಥವಾ ಬೇಸಿಕ್ ಮುಖಾಂತರ ಬನ್ನಿ, ನಿಮ್ಮ ನಿಮ್ಮ ಅನುಕೂಲಕ್ಕೆ. ಬಂದದ್ದಕ್ಕೆ ನಿಮಗೆ ಸರಿಯಾದಂತಹ ವ್ಯವಸ್ಥೆಗಳು, ಜಸ್ಟಿಫಿಕೇಷನ್ ನಾವು ಕೊಡ್ತೀವಿ. ಸೊ ಎಲ್ಲರನ್ನೂ ಸಕ್ಸಸ್ ಮಾಡುವಂಥ ಜವಾಬ್ದಾರಿ ವಹಿಸ್ಕೊಂಡಿದ್ದೀವಿ. ಎಲ್ಲರನ್ನೂ ಸಕ್ಸಸ್ ಮಾಡಬೇಕಾದ್ರೆ ನೀವು ಅದಕ್ಕೊಂದು ಹೆಜ್ಜೆ ಮುಂದಿಟ್ಟು ಬರಬೇಕು, ಕರೆಕ್ಟಾ? ಸೊ ಇಷ್ಟು ನಾವು ಕ್ಲಾರಿಟಿ ಕೊಟ್ಟಿದ್ದೀವಿ. ಇನ್ನೂ ಏನಾರು ಡೌಟ್ಸ್ಗಳಿದ್ದರೆ ಗ್ರೂಪಲ್ಲಿ ಕೇಳಿ, ನಾವು ಅದಕ್ಕೆ ಬೇಕಾಗುವಂಥ ಉತ್ತರ ಕೊಡ್ತೀವಿ. Thank you, thank you friends.